ನಮಸ್ತೆ friends, welcome back to my channel. ಈ ಗ್ಯಾರಂಟಿಗಳನ್ನು ಬಂದ್ ಮಾಡಬೇಕು, ಗ್ಯಾರಂಟಿಗಳಿಂದ ನಮಗೆ ಹಿನ್ನಡೆ ಆಗಿದೆ, ಈ ರೀತಿ ಎಲ್ಲ ಕಾಂಗ್ರೆಸ್ನವ್ರು ಹೇಳಿದ್ದು ನಿಜವಾಗ್ಲೂ ನಿಜನಾ ಅಥವಾ ಯೂಟ್ಯೂಬರ್ಗಳೇ ಸೃಷ್ಟಿ ಮಾಡಿ ಹೇಳ್ತಾ ಇದ್ದಾರಾ? ಆಮೇಲೆ ಇದು ಯಾರು ಹೇಳಿದ್ದು, ಅಷ್ಟಕ್ಕೂ ಇಷ್ಟನ್ನೆಲ್ಲ ಇದೆಲ್ಲ ಮಾಹಿತಿಯನ್ನು ಯಾರು ಹೇಳ್ತಾ ಇದ್ದಾರೆ, ಇದೆಲ್ಲದ್ರ ಬಗ್ಗೆನೂ ಕೂಡ ಕಂಪ್ಲೀಟ್ ಡೀಟೇಲ್ಸನ್ನು ಹೇಳ್ತೀನಿ. ಇದು ಎಷ್ಟರ ಮಟ್ಟಿಗೆ ಎಫೆಕ್ಟ್ ಆಗುತ್ತೆ, ಇದರಿಂದ ನಿಜವಾಗ್ಲೂ ಬಂದಾಗುತ್ತಾ ಗ್ಯಾರಂಟಿಗಳು ಅಥವಾ ಇಲ್ವಾ ಅಂಥೇಳಿ ವಿತ್ ಪ್ರೂಫ್ ಕೂಡ ನಿಮಗೆ ವಿಡಿಯೋದಲ್ಲಿ ಹೇಳುವಂಥ ಕೆಲಸ ಮಾಡ್ತೀನಿ. ಅದಕ್ಕೋಸ್ಕರ ನೀವೇನು ಮಾಡಬೇಕಪ್ಪ ಅಂದರೆ ಜಸ್ಟ್ ಒಂದು 2-3 ನಿಮಿಷ ವೆಯ್ಟ್ ಮಾಡಿ. ಮಧ್ಯಂತರದಲ್ಲಿ ಕೆಲವೊಂದು ಉಪಯುಕ್ತ ಮಾಹಿತಿಗಳನ್ನು ತಿಳಿಸ್ಕೊಡ್ತೀನಿ. ಆ ಉಪಯುಕ್ತ ಮಾಹಿತಿ ಆದ ನಂತರ ನಿಮಗೆ ಈ ಗ್ಯಾರಂಟಿಗಳ ಬಗ್ಗೆ ಪಕ್ಕಾ 100% ಕ್ಲಾರಿಟಿಯನ್ನು ಈ ವಿಡಿಯೋದಲ್ಲಿ ವಿತ್ ಪ್ರೂಫ್ ತಿಳಿಸ್ಕೊಡ್ತೀನಿ, ಓಕೆನಾ? ಈಗ ಮೊದಲನೇ ಉಪಯುಕ್ತ ಮಾಹಿತಿ ಏನಪ್ಪ ಅಂದರೆ, ಕೆಲವೊಂದೊಂದು ಎಚ್ಚರಿಕೆಯ ವಿಚಾರಗಳನ್ನು ಕೂಡ ನಾವು ತಿಳ್ಕೋಬೇಕಾಗತ್ತೆ, ಓಕೆನಾ? ಈಗ ಮೋದಿ ಸರ್ಕಾರ ಮೂರನೇ ಬಾರಿಗೆ ಅಧಿಕಾರ ಬರೋದ್ರಿಂದ ನಿಮಗೆ ಉಚಿತವಾಗಿ 599 ರೂಪಾಯಿ ರೀಚಾರ್ಜನ್ನು ಕೊಡ್ತಾ ಇದ್ದಾರೆ ಅಂತ ಹೇಳಿ ಕೆಲವೊಂದು ಮೋದಿಯ ಭಾವಚಿತ್ರವನ್ನು, ನರೇಂದ್ರ ಮೋದಿಯವರ ಭಾವಚಿತ್ರವನ್ನು ಕೂಡ ಹಾಕಿ ನಿಮಗೆ 599 ರೂಪಾಯಿ 3 ತಿಂಗಳ ಉಚಿತ ರೀಚಾರ್ಜ್ ಸಿಗ್ತಾ ಇದೆ. ಈ ವಿಡಿಯೋ ನೋಡಲು ನಿಮಗೆ ಈ ಲಿಂಕ್ ಕೆಳಗಡೆ ಇರುವ ಲಿಂಕ್ ಮೇಲೆ ಕ್ಲಿಕ್ ಮಾಡಿ ಅಂತ ಲಿಂಕನ್ನು ಕೊಡ್ತಾ ಇದ್ದಾರೆ. ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ನಿಮ್ಮ ಬ್ಯಾಂಕಲ್ಲಿರುವ ಹಣ ಖಾಲಿಯಾಗುತ್ತೆ. ಹೇಗೆ ಖಾಲಿಯಾಗುತ್ತೆ ಇದೆಲ್ಲದ್ರ ಬಗ್ಗೆನೂ ಡೀಟೇಲ್ಸ್ ನಿಮ್ಗೆ ಹೇಳ್ತೀನಿ, ವಿಡಿಯೋ ಪೂರ್ತಿ ನೋಡಿ. ನಿಮಗೆ ಈಗ ನೀವು ಅವ್ರನ್ನ ನಿಮ್ಮ ಮೊಬೈಲ್, ನಿಮ್ಮ ಬ್ಯಾಂಕಿಂದ ಹೇಗೆ ಹಣವನ್ನು ತೆಗಿಬೇಕು. ಈಗ ಫಾರ್ ಎಕ್ಸಾಂಪಲ್ ನಿಮ್ಗೆ ಆಧಾರಿಗೆ ಲಿಂಕ್ ಆಗಿರುವ ಮೊಬೈಲ್ ನಂಬರ್ಗೆ OTP ತೊಗೊಂಡ್ರೆ ನಿಮಗೆ ಯಾವುದೇ ನಿಮ್ಮ ಬ್ಯಾಂಕ್ ಖಾತೆಯಿಂದ ಹಣ ತೆಗೆದುಕೊಳ್ಬೋದು, ಓಕೆನಾ? ಆ ಲಿಂಕಲ್ಲೇ ಅವರೆಲ್ಲದನ್ನು ಕೂಡ ಪ್ರಿಪೇರ್ ಮಾಡಿರ್ತಾರೆ, ಸೆಟ್ ಮಾಡಿರ್ತಾರೆ ನಿಮ್ಮ ಬ್ಯಾಂಕಿಂದ ಹಣ ತೆಗಿಲಿಕ್ಕೆ. ಜಸ್ಟ್ ನಿಮ್ಮ ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಆ OTPಯನ್ನು ಅವರ ಮೊಬೈಲಿಗೆ ಫಾರ್ವರ್ಡ್ ಮಾಡಿಕೊಂಡು ನಿಮ್ಮ ಖಾತೆಯಿಂದ ಒಂದು ಫ್ರಾಡ್ ಮಾಡುವ ಹೊಸ ವಿಧಾನ. ನೀವು ಸಾಕಷ್ಟು ಬಾರಿ ನೀವು ಒಬ್ಬರಲ್ಲ ಒಬ್ಬರು ಪ್ರತಿಯೊಬ್ಬರು ಈ ಮೆಸೇಜನ್ನು ನೋಡಿರ್ತೀರ. ಯಾರ್ಯಾರಿಗೆ ಈ ಮೆಸೇಜ್ ಬಂದಿದೆ WhatsApp ಲ್ಲಿ ಅಥವಾ ಬೇರೆಯವರಿಗೆ ಶೇರ್ ಮಾಡಿ ಅಂತಾಗಿರ್ಬೋದು, ಕೆಳಗಡೆ ಲಿಂಕ್ ಕ್ಲಿಕ್ ಮಾಡಿ ಅಂತಾಗಿರ್ಬೋದು, ಈ ರೀತಿಯಾಗಿ ಸಾಕಷ್ಟು ಮೆಸೇಜ್ಗಳು ಬರ್ತಾ ಇದ್ದಾವೆ. ಇವನ್ನ ಇಗ್ನೋರ್ ಮಾಡಿಬಿಡಿ. ಯಾರೇ ನಿಮ್ಮ ಗ್ರೂಪಲ್ಲಿ ಕಳಿಸಿದ್ರು ಕೂಡ ಇದನ್ನ ನೋಡೋಕ್ಕೆ ಹೋಗಬೇಡಿ, ಇಗ್ನೋರ್ ಮಾಡಿಬಿಡಿ. ಯಾವುದೇ ಕಾರಣಕ್ಕೂ ಕೂಡ ಈ ಮೆಸೇಜ್ಗಳ ಮೇಲೆ ಕ್ಲಿಕ್ ಮಾಡಬೇಡಿ, ಓಕೆನಾ? ನಿಮಗೂ ಈ ಮೆಸೇಜ್ ಬಂದಿದ್ದರೆ ಈಗ ಅಂತಲ್ಲ, ಯಾವಾಗಲೇ ಬಂದಿದ್ದರೂ ಕೂಡ ಕಮೆಂಟ್ ಮಾಡುವ ಮೂಲಕ ತಿಳಿಸಿ, ಓಕೆನಾ? ನಿಮ್ಮ ಹತ್ರ ಏನಾದರೂ ಈ ಕಾರ್ಡ್ ಇದ್ದರೆ ನಿಮಗೆ ಪ್ರತಿ ತಿಂಗಳು 3000 ರೂಪಾಯಿ ಸಿಗುತ್ತೆ. ಹೇಗೆ ಸಿಗುತ್ತೆ, ಯಾವಾಗ ಸಿಗುತ್ತೆ ಎಲ್ಲ ಮಾಹಿತಿ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನೀವೇನು ಕೂಡ 1 ರೂಪಾಯಿ ಅಮೌಂಟ್ ಕಟ್ಟುವಂಥ ಅವಶ್ಯಕತೆ ಇಲ್ಲ. ಖಂಡಿತವಾಗ್ಲೂ ಕೂಡ ನಿಮಗೆ ಈ ಶ್ರಮ್ ಕಾರ್ಡ್ ಇದ್ದರೆ ನೀವು ಒಂದಿಷ್ಟು ಅಮೌಂಟ್ ಕಟ್ಟಬೇಕು. 18ರಿಂದ 40 ವರ್ಷದ ವಯಸ್ಸಿನ ನೀವು ಈ ಶ್ರಮ್ ಕಾರ್ಡ್ ಹೊಂದಿರತಕ್ಕಂಥ ಕುಟುಂಬದವರು, ನೀವು ಕಡಿಮೆ ವಯಸ್ಸಿನವರಾದರೆ ಕಡಿಮೆ ಅಮೌಂಟ್ ಕಟ್ಟಬೇಕು. ನೀವೆಷ್ಟು ಅಮೌಂಟ್ ಕಟ್ಟಿರ್ತೀರ, ಸರ್ಕಾರ ಕೂಡ ಅಷ್ಟೇ ಅಮೌಂಟನ್ನು ಕಟ್ಟಿ ನಿಮಗೆ 60 ವರ್ಷ ಆದ ನಂತರ ನಿಮಗೆ ಪ್ರತಿ ತಿಂಗಳು 3000 ರೂಪಾಯಿ ಕೊಡ್ತಾರೆ ಈ ಶ್ರಮ್ ಕಾರ್ಡ್ ಇದ್ದರೆ, ಓಕೆನಾ? ಸಾಕಷ್ಟು ಜನ ಈ ಶ್ರಮ್ ಕಾರ್ಡ್ ಬಗ್ಗೆ ತಿಳಿಸಿ ಸರ್ ಅಂತ ಕಮೆಂಟ್ ಮಾಡಿ ತಿಳಿಸ್ತಾ ಇದ್ದೀರಾ. ಈಗ ಆಲ್ರೆಡಿ ಈ ಶ್ರಮ್ ಕಾರ್ಡ್ ಬಗ್ಗೆ ಸಾಕಷ್ಟು ವೀಡಿಯೋಗಳನ್ನು ನಾನು ಮಾಡಿದ್ದೀನಿ. ತಪ್ಪದೆ ನೀವು ನನ್ನ ವಿಡಿಯೋದ ಡಿಸ್ಕ್ರಿಪ್ಷನ್ನಲ್ಲೂ ಕೂಡ ಇದೆ. ನನ್ನ ಯೂಟ್ಯೂಬ್ ಚಾನಲ್ನಲ್ಲಿ ನಿಮ್ಗೆ ಏನೇ information ಬೇಕು ಅಂದರೆ e Shram card information by Dushyanth useful information ಅಂತ ಹೊಡೀರಿ, ಬರುತ್ತೆ, ಓಕೆನಾ? ಹಾಗಾಗಿ ಈಗ ಈ ಶ್ರಮ್ ಕಾರ್ಡ್ ಬಗ್ಗೆ ಎಲ್ಲ ಡೀಟೇಲ್ ಹೇಳೋಕ್ಕೆ ಹೋಗಲ್ಲ, ನಾನು ಪಿಂಚಣಿ ಯೋಜನೆ ಬಗ್ಗೆ ಮಾತ್ರ ಹೇಳ್ತಾ ಇದ್ದೀನಿ. ನಿಮ್ಮ ಹತ್ರ ಈ ಶ್ರಮ್ ಕಾರ್ಡ್ ಇದ್ದರೆ ನೀವು ಹಣ ಕಟ್ಟಿ ಪಿಂಚಣಿಯನ್ನು ಪಡಿಬೇಕು. ಬಟ್ ಆದರೆ ನಿಮ್ಮ ಹತ್ರ ಈ ಕಾರ್ಡ್ ಇದ್ದರೆ, ಲೇಬರ್ ಕಾರ್ಡ್ ಇದ್ದರೆ ನೀವು ಹಣ ಕಟ್ಟದೇನೆ ಪಡಿಬೋದು, ಓಕೆನಾ? ಬಟ್ ಏನೇನು ಅರ್ಹತೆಗಳಿತ್ತು, ಜಸ್ಟ್ ನೀವು ಲೇಬರ್ ಕಾರ್ಡ್ ಇಟ್ಕೊಂಡ್ಬಿಟ್ರೆ ಆಗಲ್ಲ, ನೀವು ಅರ್ಜಿ ಸಲ್ಲಿಸಬೇಕು. ಅರ್ಜಿ ಸಲ್ಲಿಸಬೇಕಾದ್ರೆ ಕಂಡೀಷನ್ ಏನು, ಇವೇನು ನಿಮ್ಮ ಹತ್ರ ಲೇಬರ್ ಕಾರ್ಡ್ ಇದೆ ಅಂದರೆ ನೀವು ಏನೇನು ನಿಯಮಗಳನ್ನು ಫಾಲೋ ಮಾಡಬೇಕು, ಯಾವ ದಾಖಲಾತಿಗಳನ್ನು ಸಬ್ಮಿಟ್ ಮಾಡಬೇಕು, ಯಾವಾಗ ನಿಮಗೆ 3000 ಬರುತ್ತೆ, ಎಲ್ಲ ಡೀಟೇಲ್ಸನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಪೂರ್ತಿ ವಿಡಿಯೋನ ನೋಡಿ. ಅದ್ರ ಜೊತೆಯಲ್ಲಿ ಕೊನೆಯಲ್ಲಿ ಸರ್ಪ್ರೈಸ್ ಇದ್ರ ಬಗ್ಗೆಯೂ ಕೂಡ ಮಾಹಿತಿ ಇದೆ, ದಯವಿಟ್ಟು ತಪ್ಪದೇ ನೋಡಿ. ಯಾರು ಹೇಳಿದ್ದು ಅನ್ನೋ ಪ್ರೂಫ್ ಕೂಡ ಕೊಡ್ತೀನಿ, ಓಕೆನಾ? ಈಗ ನೋಂದಾಯಿತ ಕಟ್ಟಡ ಅಥವಾ ಇತರೆ ಕಾರ್ಮಿಕರು ಫಲಾನುಭವಿಗಳ ವಯೋಮಿತಿ ಬಂದು 60 ವರ್ಷ ಪೂರ್ಣಗೊಂಡಿರಬೇಕು. ನೋಂದಾಯಿತ ಕಟ್ಟಡ ಕಾರ್ಮಿಕರ 60 ವರ್ಷದ ವಯಸ್ಸು ಪೂರ್ಣಗೊಂಡಿರಬೇಕು. ಕನಿಷ್ಠ 3 ವರ್ಷ 60 ವರ್ಷ ಪೂರ್ಣಗೊಳ್ಳುವ ಪೂರ್ವದಲ್ಲಿ, ಅರ್ಥ ಮಾಡ್ಕೊಳ್ಳಿ, 60 ವರ್ಷ ಆದಮೇಲೆ ಅವರಿಗೆ ಪ್ರತಿ ತಿಂಗಳು 3000 ಬರುತ್ತೆ. ಅದರ ಜೊತೆಯಲ್ಲಿ 60 ವರ್ಷ ಪೂರ್ಣಗೊಳ್ಳುವ ಪೂರ್ವದಲ್ಲಿ ಮೊದಲು 3 ವರ್ಷ ನಿರಂತರವಾಗಿ ಮಂಡಳಿಯ ಫಲಾನುಭವಿಗಳಾಗಿ ಮುಂದುವರೆದಿರಬೇಕು. ಅಂದರೆ ಕಾರ್ಮಿಕ ಏನು ಆ ಮಂಡಳಿಯ ಫಲಾನುಭವಿಯಾಗಿ ಮುಂದುವರೆದಿರಬೇಕು 60 ವರ್ಷಕ್ಕಿಂತ ಕನಿಷ್ಠ 3 ವರ್ಷ ಮುಂಚೆ, ಓಕೆನಾ? ಅರ್ಜಿ ಸಲ್ಲಿಸಲು ಬೇಕಾಗಿರ್ತಕ್ಕಂಥ ದಾಖಲಾತಿಗಳೇನಪ್ಪ ಅಂದರೆ ಮಂಡಳಿಯಿಂದ ನೀಡಲಾದ ಮೂಲ ಗುರುತಿನ ಚೀಟಿ. ಯಾರೇ ಅದು ನಿಮಗೆ ಕಟ್ಟಡ ಕಾರ್ಮಿಕರು, ಇತರೆ ಕಾರ್ಮಿಕರಿಗೆ ಒಂದು ಮೂಲ ಗುರುತಿನ ಚೀಟಿಯನ್ನು ಕೊಟ್ಟಿರ್ತಾರೆ, ಓಕೆನಾ? ಮಂಡಳಿಯಿಂದ ನೀಡಲಾದ ಗುರುತಿನ ಐಡೆಂಟಿ ಕಾರ್ಡನ್ನು ನೀವು ಕೊಡಬೇಕಾಗತ್ತೆ ಅರ್ಜಿ ಸಲ್ಲಿಸಲಿಕ್ಕೆ. ಉದ್ಯೋಗ ದೃಢೀಕರಣ ಪತ್ರ, ನೀವೇನು ಕೆಲಸ ಮಾಡ್ತಾಯಿದ್ದೀರಾ ಅಲ್ಲಿನ ಒಂದು ಕಾಂಟ್ರಾಕ್ಟರಿಂದ ನೀವು ಉದ್ಯೋಗ ದೃಢೀಕರಣ ಪತ್ರವನ್ನು ನೀವು ಮಾಡಿಸ್ಕೊಡ್ಬೇಕಾಗತ್ತೆ. ಜೀವಿತ ಪ್ರಮಾಣ ಪತ್ರ, ಓಕೆನಾ? ಜೀವಿತ ಪ್ರಮಾಣ ಪತ್ರವನ್ನು ನೀವು, ಇವಕ್ಕೆಲ್ಲ ಫಾರ್ಮೆಟ್ಸ್ ಇರುತ್ತೆ, ಆ ಫಾರ್ಮೆಟ್ಸನ್ನು ಫಿಲಪ್ ಮಾಡಿ ಅವ್ರ ಹತ್ರ ಸೀಲು ಸೈನ್ ಹಾಕಿಸಿ ಕೊಡಬೇಕಾಗತ್ತೆ, ಓಕೆನಾ? ಆಮೇಲೆ ರೇಷನ್ ಕಾರ್ಡ್ ಪ್ರತಿ, ನಿಮ್ಮ ಒಂದು ರೇಷನ್ ಕಾರ್ಡನ್ನು ಕೊಡಬೇಕಾಗತ್ತೆ. ಫಲಾನುಭವಿಗಳ ಬ್ಯಾಂಕ್ ಪಾಸ್ಬುಕ್ ಪ್ರತಿಯನ್ನು ಕೊಡಬೇಕಾಗತ್ತೆ, ಓಕೆನಾ? ಮತ್ತು ಬ್ಯಾಂಕ್ ಪಾಸ್ಬುಕ್ ಅಥವಾ ನೀವು ಅಕೌಂಟ್ ಬೇಕೇ ಬೇಕು, ಮಾಮೂಲಿಯಾಗಿ ಅಕೌಂಟಿಗೆ ದುಡ್ಡು ಹಾಕೋದ್ರಿಂದ ಫಲಾನುಭವಿಗಳ ಬ್ಯಾಂಕ್ ಅಕೌಂಟ್ information ಕೊಡಬೇಕಾಗತ್ತೆ. ಪಾಸ್ಪೋರ್ಟ್ ಸೈಜ್ ಫೋಟೋ ಬೇಕಾಗತ್ತೆ, ಓಕೆನಾ? ಇಷ್ಟು ದಾಖಲಾತಿಗಳು ನೀವು ಹೊಂದಿರಬೇಕಾಗತ್ತೆ ನೀವು ಲೇಬರ್ ಕಾರ್ಡ್ನ ಅಡಿಯಲ್ಲಿ ನೀವು ಪ್ರತಿ ತಿಂಗಳು 3000 ರೂಪಾಯಿ ಪಿಂಚಣಿ ಸೌಲಭ್ಯವನ್ನು ಪಡಿಬೇಕು ಅಂದರೆ, ಓಕೆನಾ? ಆಮೇಲೆ ಪಿಂಚಣಿ ಸೌಲಭ್ಯವನ್ನು ನೀವು ಪಡಿಬೇಕು ಅಂದರೆ ಕಂಡೀಷನ್ಗಳೇನು, ಇದನ್ನು ನಿಮಗೆ ಯಾರಿಗೆ ಕೊಡ್ತಾರೆ? 60 ವರ್ಷ ಆದಮೇಲೆ ಕೊಡ್ತಾರೆ, ಓಕೆನಾ? ಯಾರ ಹತ್ರ ಲೇಬರ್ ಕಾರ್ಡ್ ಇರುತ್ತೆ ಅವರಿಗೆ 60 ವರ್ಷ ಆದಮೇಲೆ ಕೊಡ್ತಾರೆ. ಬಟ್ ಆದರೆ ಇಲ್ಲಿ ನಿಮಗೆ ಕಂಡೀಷನ್ ಏನು ಹಾಕಿದ್ದಾರೆ ಅಂದರೆ, ನೀವು 60 ವರ್ಷ ಆದಮೇಲೆ ಪಡ್ಕೋಬೋದು. ಅದರ ಜೊತೆಯಲ್ಲಿ ನೀವು ಯಾವುದೇ ಇನ್ನಿತರ ಪಿಂಚಣಿ ಯೋಜನೆಯ ಸೌಲಭ್ಯವನ್ನು ನೀವು ಪಡೆದಿರಬಾರ್ದು. ಇದನ್ನು ಗಮನವಿಟ್ಟು ಕೇಳಬೇಕು. ಯಾವುದೇ ಪಿಂಚಣಿ ಯೋಜನೆಯನ್ನು ನೀವು ಪಡೆದಿರಬಾರ್ದು. ಅರ್ಜಿಯನ್ನು ನೀವು ಎಲ್ಲಿ ಸಲ್ಲಿಸಬೇಕು ಅಂದರೆ ಯಾವುದೇ ನಾಗರಿಕ ಸೇವಾ ಕೇಂದ್ರ ಅಥವಾ ನಿಮ್ಮ ಹತ್ತಿರದ ಕಾರ್ಮಿಕ ಕಚೇರಿಗೆ ಹೋಗಿ ಕೂಡ ಅರ್ಜಿಯನ್ನು ಸಲ್ಲಿಸ್ಬೋದು, ಓಕೆನಾ? ಕಾರ್ಮಿಕ ಕಚೇರಿಗೆ ಹೋದರೆ ಬೆಸ್ಟ್, ನಿಮಗೆ ಏನೂ ಪ್ರಾಬ್ಲಮ್ ಇಲ್ಲ, ಅಲ್ಲೇ ಅರ್ಜಿಯನ್ನು ಸಲ್ಲಿಸ್ಬೋದು. ಅರ್ಜಿ ಶುಲ್ಕ ಯಾವುದೇ ರೀತಿ ಕೊಡುವಂಥ ಅವಶ್ಯಕತೆ ಇಲ್ಲ. ಫಲಾನುಭವಿಗಳ ಸಲ್ಲಿಸಿದ ಪಿಂಚಣಿ ಅರ್ಜಿ ಪರಿಶೀಲನೆ ಮಾಡ್ತಾರೆ. ಪರಿಶೀಲನೆ ಮಾಡುವ ಸಂದರ್ಭದಲ್ಲಿ ಅವರೇನಾದರೂ ಅನರ್ಹ ಅಂತ ಅನಿಸಿದರೆ, ಓಕೆನಾ, ಭಾಳ ದುಡ್ಡಿದ್ದು ಬೇಕು ಅಂತ ಲಂಚ ಕೊಟ್ಟು ಕಾರ್ಮಿಕರ ಕಾರ್ಡನ್ನು ಮಾಡಿಸ್ಕೊಂಡು ಯಾವುದೇ ಕೆಲಸ ಮಾಡ್ತಾಯಿಲ್ಲ, ಎಲ್ಲ ಫೇಕ್ information ಕೊಡ್ತಾ ಇದ್ದಾರೆ ಅಂದರೆ ಅದನ್ನ ಪರಿಶೀಲನೆ ಮಾಡಿ ರಿಜೆಕ್ಟ್ ಮಾಡುವಂಥ ಅಧಿಕಾರ ಕೂಡ ಕಾರ್ಮಿಕ ಇಲಾಖೆಗೆ ಇದೆ ಅಂತ ಹೇಳ್ಬೋದು, ಓಕೆನಾ? ಇದು ಕಾರ್ಮಿಕರ ಕಾರ್ಡ್ ಬಗ್ಗೆ ಮಾಹಿತಿಯನ್ನು ನಾನು ಕೊಟ್ಟಿದ್ದೇನೆ. ಇದರಲ್ಲಿ ಯಾವುದೇ ರೀತಿಯ ಹಣ ಕಟ್ಟುವಂಥ ಅವಶ್ಯಕತೆ ಇಲ್ಲ. 60 ವರ್ಷ ಆದ ನಂತರ ಏನೇ ಈ ದಾಖಲಾತಿಗಳನ್ನು ನೀವು ಸಬ್ಮಿಟ್ ಮಾಡಿದ್ರೆ ಕಾರ್ಮಿಕರ ಕಾರ್ಡ್ ಹೊಂದಿರೋರು ಪ್ರತಿ ತಿಂಗಳು 3000 ರೂಪಾಯಿನ ಪಡ್ಕೋಬೋದು, ಓಕೆನಾ? ಈಗ ನಾನು ಹೇಳಿದ್ದೆ ಈ 5 ಗ್ಯಾರಂಟಿಗಳನ್ನು ಬಂದ್ ಮಾಡಬೇಕು ಅಂತ ಕರ್ನಾಟಕ ಕಾಂಗ್ರೆಸ್ ಪಕ್ಷದಲ್ಲಿ ಹೇಳ್ತಾ ಇರೋರು ಯಾರು ಅನ್ನೋದನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಈಗ ಆಲ್ರೆಡಿ ನಿಮಗೆ 1-2 ವರ್ಗದ ಜನರು ಈ ಕಾಂಗ್ರೆಸ್ ಗ್ಯಾರಂಟಿಗಳನ್ನು ವಿರೋಧ ಮಾಡ್ತಾ ಇದ್ದಾರೆ. ಒಂದು, ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದಲ್ಲಿ ಪರಾಜಿತಗೊಂಡವರು, ಸೋತವರು ನಾವು ಸೋತಿರೋದಕ್ಕೆ ಕಾರಣ ಈ ಗ್ಯಾರಂಟಿ ಯೋಜನೆಗಳು ಜನಗಳ ಕೈ ಹಿಡಿಲಿಲ್ಲ, ಗ್ಯಾರಂಟಿ ಯೋಜನೆಗಳಿಂದನೇ ನಾವು ಗೆದ್ದೇ ಗೆಲ್ತೀವಿ ಅನ್ನೋ ವಿಶ್ವಾಸ ಇತ್ತು. ಬಟ್ ನಮ್ಗೆ ಗ್ಯಾರಂಟಿ ಯೋಜನೆಗಳು ಏನೂ ಉಪಯೋಗ ಆಗಿಲ್ಲ, ಜನರಿಗೆ ಇಷ್ಟೆಲ್ಲ ಅನುಕೂಲ ಮಾಡಿದ್ವಿ, ನಮಗೆ ಓಟೇ ಬರಲಿಲ್ಲ ಅಂತ ವಿರೋಧ ಮಾಡ್ತಾ ಇದ್ದಾರೆ. ಇನ್ನು ಮತ್ತೊಬ್ಬರು ಯಾರಪ್ಪ ಅಂದರೆ, ಲೋಕಸಭಾ ಚುನಾವಣೆಯಲ್ಲಿ ತಮ್ಮ MLA ಕ್ಷೇತ್ರದಿಂದ ಜಾಸ್ತಿ ಅಂತರದಲ್ಲಿ BJP ಗೆದ್ದಿರ್ತಾರೆ. ಇವರಿಗೆ ಜಾಸ್ತಿ ಅಂತರವನ್ನು ಮತವನ್ನು ಇವರ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗೆ ಇವರ ವಿಧಾನಸಭಾ ಕ್ಷೇತ್ರದಲ್ಲಿ, ಓಕೆನಾ, ಇವರ ವಿಧಾನಸಭಾ ಕ್ಷೇತ್ರದಲ್ಲಿ ಯಾರು ಸೋತಿರ್ತಾರಲ್ಲ ಅವರಿಗೆ ಅಂತರ ಕೊಡೋಕ್ಕಾಗಿರಲ್ಲ, ಅಂಥವ್ರು ಹೇಳ್ತಾ ಇದ್ದಾರೆ ನಮಗೆ ಈ ಗ್ಯಾರಂಟಿಯಿಂದ ಉಪಯೋಗ ಆಗ್ತಾ ಇಲ್ಲ, ಹಿನ್ನಡೆ ಆಗ್ತಾ ಇದೆ, ನಾವೇನಾದರೂ ಬೇರೆ ಸ್ಟ್ರಾಟಜಿ ಮಾಡಬೇಕು, ಈ ಗ್ಯಾರಂಟಿಗಳನ್ನ ಜನ ಗ್ಯಾರಂಟಿಗಳನ್ನು ತೊಗೊಂಡ್ರೂ ಸಹ ಓಟ್ ಕೊಡ್ತಾ ಇಲ್ಲ ಅಂತೇಳಿ ಈ ರೀತಿಯಾಗಿ ಈ ಥರದವ್ರು ಬಿಟ್ಟರೆ ಇನ್ನು ಕಾಂಗ್ರೆಸ್ನಲ್ಲಿರ್ತಕ್ಕಂಥ ಪ್ರಮುಖರೇನಿದ್ದಾರೆ, ಸಚಿವರು ಆಗಿರ್ಬೋದು ಅಥವಾ ಉಪಮುಖ್ಯಮಂತ್ರಿಗಳಾಗಿರ್ಬೋದು, ಮುಖ್ಯಮಂತ್ರಿಗಳಾಗಿರ್ಬೋದು, ಯಾರು ಕೂಡ ಇದ್ರ ಬಗ್ಗೆ ಮಾಹಿತಿಯನ್ನು ಕೊಟ್ಟಿಲ್ಲ. ನಾವು ರದ್ದು ಮಾಡಬೇಕು, ಮರುಪರಿಶೀಲನೆ ಮಾಡಬೇಕು, ಮರುಪರಿಶೀಲನೆ ಮಾಡಿ ನಾವು ಮತ್ತೆ ಯಾರು ಅರ್ಹರಿದ್ದಾರೋ ಅವ್ರಿಗೆ ಕೊಡಬೇಕು ಅಂತ ಹೇಳಿ ಯಾವುದೇ ಸ್ಟೇಟ್ಮೆಂಟನ್ನು ಕೊಟ್ಟಿಲ್ಲ. ಆಮೇಲೆ 11ನೇ ಕಂತು ಬಗ್ಗೆನೂ ಕೂಡ ಮಾಹಿತಿಯನ್ನು ಕೊಡಬೇಕು ಅಂದರೆ 11ನೇ ಕಂತು ಜೂನ್ ತಿಂಗಳ ಹಣ ಅದು ಆ್ಯಕ್ಚುಲಿ ಜುಲೈಯಲ್ಲಿ ಬರಬೇಕು. ನಾನು ನನ್ನ ಒಂದು ಪ್ರಿಡಿಕ್ಷನ್ ಪ್ರಕಾರ ಜೂನ್ 3ನೇ ವಾರದಲ್ಲಿ ಬರ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಖಂಡಿತವಾಗ್ಲೂ ಕೂಡ ವೆಯ್ಟ್ ಮಾಡಿ ನೋಡೋಣ, ಓಕೆನಾ? ಇದಾಗಿತ್ತು ಈ ಕ್ಷಣದ ಮಾಹಿತಿ. ಎಲ್ಲರಿಗೂ ಕೂಡ ಧನ್ಯವಾದಗಳು. Thank you all, thank you so much for watching. ಪ್ರತಿಯೊಬ್ಬರು ವೀಡಿಯೋಕ್ಕೆ ಲೈಕ್ ಮಾಡೋದು ಮಾತ್ರ ಮರಿಬೇಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಷನ್ ಬೆಲ್ ಪ್ರೆಸ್ ಮಾಡ್ಕೊಳ್ಳಿ. Thank you.